ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ UPPE NEWS. ನಾನು ನಿಮ್ಮ ಪ್ರಿಯ. ಇನ್ನು ದಿನಾಂಕ 27-03-2024 ಬುಧವಾರ, ಸಮಯ ಸಾಯಂಕಾಲ 6:15ಕ್ಕೆ. ಉದ್ಘಾಟಕರು ಶ್ರೀ ಸಂಗ್ರಾಮ್ ಇಂಗಳೆ, ಹಿರಿಯ ರಂಗ ಕಲಾವಿದರು, ಬೀದರ್. ಮುಖ್ಯ ಅತಿಥಿಗಳು ಜಗನ್ನಾಥ್ ಜಮಾದಾರ್, ನಿಕಟಪೂರ್ವ ಅಧ್ಯಕ್ಷರು, ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ ನಿಯಮಿತ, ಬೆಂಗಳೂರು. ಶ್ರೀಮತಿ ಸಿಂಧು HS, ಉಪನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, ಬೀದರ್. ಶ್ರೀ ಸದಾಶಿವ ಬಡಿಗೇರ್, ಜಿಲ್ಲಾಧಿಕಾರಿಗಳು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಬೀದರ್. ಶ್ರೀ ಶರಣಪ್ಪ ಬಿರಾದರ್, ಪ್ರಾಂಶುಪಾಲರು, ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆ, ಗೋಡಂಪಳ್ಳಿ. ಶ್ರೀ MS Manohar, ತಾಲೂಕಾಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು, ಬೀದರ್. ಶ್ರೀಮತಿ ಉಷಾ ಪ್ರಭಾಕರ್, ಹಿರಿಯ ನೃತ್ಯ ಕಲಾವಿದರು, ಬೀದರ್. ಶ್ರೀಮತಿ ಲಕ್ಷ್ಮೀ ಅಬ್ರಾಹಂ, ತಾಲೂಕಾ ಹಿರಿಯ ಸಂರಕ್ಷಣಾಧಿಕಾರಿಗಳು, ಬೀದರ್. ಡಾಕ್ಟರ್ ಶ್ರೇಯಾ ಮಹೇಂದ್ರಿಕರ್, ಸಾಹಿತಿಗಳು, ಬೀದರ್. ಶ್ರೀಮತಿ ಲಲಿತಾ ಲೋಕು ಪವಾರ್, ಸದಸ್ಯರು, ಕ.ಕ.ಕ. ಒಕ್ಕೂಟ ಕೇಂದ್ರ ಸಮಿತಿ. ಸುಬ್ರಹ್ಮಣ್ಯ ಕಾರಂತ ಮಾಲೀಕರು, ಕಾರಂತ ಉಡುಪಿ ಹೋಟೆಲ್, ಬೀದರ್. ನಿರೂಪಣೆ ಶ್ರೀ ದೇವಿದಾಸ್ ಚಿಮಕೋಡ್, ಸ್ವಾಗತ ಸುಧಾಕರ್ ಯಲ್ಲಾನೂರ್. ತತ್ವಪದ ಗಾಯನ ಶ್ರೀ ಸಂಜುಕುಮಾರ್ ಉಜ್ನಿ ಹಾಗೂ ಸಂಗಡಿಗರು, ಉಜ್ನಿ, ಬೀದರ್ ಜಿಲ್ಲೆ. ಇನ್ನು ನಾಟಕ ಪುಕ್ಸಟ್ಟೆ ಪ್ರಸಂಗ ಬೀದರ್ ಸಮುದಾಯ ಕಲಾವಿದರಿಂದ. ರಚನೆ HL Keshavamurthy, ನಿರ್ದೇಶನ ಸುನೀಲ್ ಕಡ್ಲೆ.
ಅಲ್ಲ, ಎಂತ ಮಾತಂತ ಮಾಡ್ತೀರಿ ನೀವು? 14 ಮನೆ ಬಂದ್ರ ನಮ್ಮ ಗ್ರಾಮದಲ್ಲಿ ಯಾರ ಕಡು ಬಡವ್ರ ಅಂತ ಗುರುತಿಸಿ ಅವ್ರಿಗೆ ಮನೆಗಳು ಕೊಡ್ಬೇಕು. ಅದನ್ನ ಬಿಟ್ಟು ನಾವೇ ಹಂಚ್ಕೊಳ್ಬೇಕಂತ ಹೇಳ್ತೀರಲ್ಲ, ಯಾವ ನ್ಯಾಯ ಮಾತು?
ಯಾವ್ದಮ್ಮ ನ್ಯಾಯದ ಮಾತು? ನೀನು ನಿನ್ನ ಗಂಡ ಪುಕ್ಸಟೆ ಬರಕತ್ತು ಆ ಶಂಕರನ್ ಬರ್ 3000 ರೂಪಾಯಿ, ಈ ಮಲ್ಲಪ್ಪನ ಬರ್ 2000 ರೂಪಾಯಿ, ಆ ಬಾಳೆದ ಬಲ್ಲಿ 3000 ರೂಪಾಯಿ ತಗೊಂಡಿದ್ದು ನಮಗೆ ಗೊತ್ತಿಲ್ಲ ಅಂತೀರಿ. ಎಲ್ಲ ಗೊತ್ತಿಲ್ಲ ನಮ್ಗೆ. ಮತ್ತ
ಹೆಣ್ಮಕ್ಳು
ಆ ಮತ್ತ ಆ
ಎಲ್ಲ ಗುಣ ಇರ್ತದ.
ಇದು ಗುಣ ಎಲ್ಲ ಗೊತ್ತಿದ್ರು ಮುಚ್ಚಿಡ್ಬೇಕನ್ನೋ ಉದ್ದೇಶದಿಂದ ಹಣ ಮುಚ್ಚಿ ಮಾತಾಡ್ತಾರ ಹಣ ಮುಚ್ಚಿ.
ಅಷ್ಟೇ ಅಂತ್ರಿ.
ಹಲೋ,
ಪಾಪ ಅವ ನಜೀರ್ 1.5 ವರ್ಷದಿಂದ ಮನಿ ಬೇಕಂತ ಪಂಚಾಯತ್ದಾಗ ಬರ್ದ್ರು ಅವ್ನಿಗೆ ಮನಿ ಮಾಡಲು ಹೋಗ್ಯಾರ.
ಹಾ.
ಆ ನನ್ನ ಕಡೆ ಮನೆ ಕನ್ಯಾಗ್ರಿ ಮನಿ ಬೇಕಂತ ಬರ್ಸ್ಯಾರ, ಆದ್ರ ಇವ್ರು ಪಟ್ಟಿಲ್ಲ.
ಹೆಂಡತಿ ರೊಕ್ಕ ತಗೋತಾರ.
ಯಾರು ರೊಕ್ಕ ಕೊಟ್ಟರ ಅವ್ರಿಗೆ ಕೊಡ್ಬೇಕಂತ ಕಾಲ ಇವ್ರು.
ಹಾ.
ನೋಡಿ ಮಾನ್ಯ ಸದಸ್ಯರೇ, ಇದು ಏನ್ ಅವ್ಯವಹಾರ ಆಗ್ಯದ ನನಗಂತೂ ಗೊತ್ತಿಲ್ಲ. ನಾ ಸತ್ಯವಾಗಿ ಹೇಳ್ತೀನಿ.
ಹಾ, ಕರೆಕ್ಟ್. ಸಾಮಾನು ಖರೀದಿ ಮಾಡ್ಲಾಕ ಹೋದ ತಿಂಗಳು ಮೀಟಿಂಗ್ದಾಗ ಏನ್ ಪ್ರೊಸೀಡಿಂಗ್ ಪಾಸ್ ಆಗಿತ್ತು.
ಹಾ.
ಸಾಮಾನು ಖರೀದಿ ಮಾಡಪ್ಪರಿ ಇವ್ರು 5 ಲಾಖ ರೂಪಾಯಿದ ಸಾಮಾನು ಖರೀದಿ ಮಾಡ್ಲಾಕ ಹೋಗ್ಯಾರ.
ಹಾ.
ಸಾಮಾನು ಖರೀದಿ ಮಾಡಪ್ಪರಿ
ಯಾರು ತಗೊಂಡ್ರ?
ಕಮಿಷನ್ ಪುಕ್ಸಟ್ಟೆ ತಗೊಂಡಾನಂತ ಈಗಿನ ಗಂಡ.
ಹಾ. ಕರ್ಸ್ರಿ ಅವ್ನಿಗೆ.
ಇದು ಸತ್ಯ ಮಾತೆ. ಸಾಮಾನ್ ಖರೀದಿ ಹೋಗುವಾಗ PDO ಸಾಬು ನಮ್ಮ ಮನೆಗ್ ಬಂದಿದ್ರು. ಆದ್ರ ನಾವ್ ಹೊಲಕ್ ಹೋಗೋದ್ ಇದ್ದಿದ್ದಾಗಿದ್ದ ಕೆಲ್ಸಗಳಿದ್ವು. ಯಾರ್ಯಾರು ಕರ್ಕೊಂಡ್ ಹೋಗ್ರಿ ಅಂದ್ರ ಪಂಚಾಯತಿ ಮೆಂಬರ್ ನೀವ್ ಯಾರು ಇರ್ಲಿಲ್ಲ, ನೀವೆಲ್ಲೋ ಜಾತ್ರೆ ಕೊಟ್ಲೋ ಕಾರ್ಯಕ್ರಮಕ್ಕೆ ಹೋಗಿದ್ದೀರಂತ. ಅದಕ್ಕ ಪುಕ್ಸಟೆ ಸಂಗಡ ತಕೊಂಡ್ ಹೋಗ್ಯಾರ. ಅದೇ ಗೊತ್ತಾದ್ರ ನನ್ಗ ಆ ವ್ಯವಹಾರ ಗೊತ್ತಿಲ್ಲ. ಹಂಗಾಗಿ ನಾ ಸುಮ್ಮನ್ ಬಿಡಲ್ಲ. ಕರೀರ ಪುಕ್ಸಟೆ ಇಲ್ಲಿ ಎಲ್ಲಾರು ಕೂತಿರ್ಬೇಕು, ಕಾಲ ಹಿಡ್ಕೊಂಡ್ ತಕೊಂಡ್ ಬರ್ರಿ.
ಕರೀರಿ. ಅರೆ
ಏ,
ಕರ್ರಿ. ಸ್ವಲ್ಪ ಆ ಪುಕ್ಸಟ್ಟೆ ಹಂಗೋಡ್ರಿ ಅಧ್ಯಕ್ಷರ ಗಂಡ ಯಾರು ಕರ್ಕೊಂಬರ್ರಿ.
ಎಲ್ಲಿ ಯಾವ ಹೋಟೆಲ್ ಕೊಡ್ತಾನ ನೋಡಿ, ಅವ್ನು ಹುಡುಕತ್ತಾವ.
ಅವ ಕೂಡ ಹೋಟೆಲ್ ನಿಮ್ಗೆ ಗೊತ್ತದ, ಹೋರ್ ಟಪ್ಪನ್ ಕರ್ಕೊಂಬರ್ರಿ. ಹೋರ್ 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 ಕರ್ಕೊಂಬರ್ರಿ.
ಏ ಪುಕ್ಸಟೆ
ಕರ್ಕೊಂಬರ್ರಿ ಜರ.
ಇಲ್ಲ.
ಆಚೆ ಹೋಟೆಲ್ ಆಗ ನೋಡ್ರಿ.
ಏ ಪುಕ್ಸಟೆ, ಏ ಪುಕ್ಸಟೆ,
ಒಂದು ಮಾತು ನಾಷ್ಟ ಬರ್ತಾನ.
ಏ ಇಲ್ಲ. ಇಲ್ಲ, ಇವ ಯಾಕೋ ಪುಕ್ಸಟೆ ಪಂಚಾಯತ್ ನಾಷ್ಟ ಇತ್ತು.
ಆ ನಾಷ್ಟ ಏನ್ ನಾಷ್ಟ ಇತ್ತು?
ಸುಸಲ ಸುಸಲ ಮಿರ್ಚಿ ಬಜೆ ಗಂಗಸಟ್ಟಿದು.
ಮತ್ತದ ಸಂಖ್ಯೆ
ವಾಟರ್ ವಾಟರ್.
ನೀನು ಮಾರಿ ಗುರಿ ಹಚ್ಚಲಿ, ನೀನ್ ಮಾರಿ ಖರ ಮಾಡ್ಕೊಂಡ್ ಮತ್ತೆ ಪಂಚಾಯತ್ ಬರ್ತೀನಿ ನೀನು.
ಯಾಕ ಏ ಮಾರಿ ಭಾಂಡೆ
ಏ ಈ ವಕೀಲ್ದವನೇ, ಕರಿಯನ್ ಬಲ್ಲಿ ಎಷ್ಟ್ ರೊಕ್ಕ ತಗೊಂಡಿದಿ? ಪಾಪ ಆ ಸತ್ಯ ಬರೋ ಬಹಳ ಕಡು ಬಡ, ಅವನ್ ಬಲ್ಲಿ ರೊಕ್ಕ ತಗೋತಿ ಎಂತ ಕುಡಿಗಾಡಿದಿ ನೀನು?
ಹಾ
ಯಾಕ
ಅಲ್ಲ, ಈ ದೇಶದಾಗ ಕರೋಡೋ ರೂಪಾಯಿ ಕೊಳ್ಳೆ ಹೋಗ್ಯದ.
ಮಾಡತ್ತ.
ಆ ಇಡೀ ಬ್ಯಾಂಕಿಗೆ ಬ್ಯಾಂಕೇ ಲೂಟಿ ಮಾಡ್ಯಾರ. ನಾವೊಂದು 5,000 10,000 ರೂಪಾಯಿ ನೀನೇನು
ಅವರೆಲ್ಲ ಮಣ್ ತಿಂತಾರಂತ ನೀವೇ ಮಣ್ ತಿಂತೇನು?
ಹಂಗೇನ?
ಅಲ್ಲ, ನ್ಯಾಯವಾದ ಕೆಲಸನೇ ಮಾಡ್ಬೇಕು.
ಹಾ,
ಈಗ ಎಲ್ಲರ ಮುಂದೆ ಏನದ ಪಂಚಾಯತಿ ಆಗ್ಲೇಬೇಕು.
ಏನ್
ಸತ್ಯ ಬರೋ ಬಲ್ಲಿ ಏಟ್ ತಗೊಂಡಿದಿ, ಕರಿಯನ್ ಬಲ್ಲಿ ಏಟ್ ರೊಕ್ಕ ತಗೊಂಡಿದಿ ಅಂತ ಎಲ್ಲರ ಮುಂದೆ ಹೇಳ್ಬೇಕ್ರಿ.
ಯಾವ?
ಯಾರು ಹೇಳ್ಯಾರ? ಎಲ್ಲರೂ ಹೇಳ್ತಾರ ಪಂಚಾಯತ್.
ಏಯ್ ಮುಗ್ಸಜ್ಜೆ, ಅಣ್ಣ ಕರಿಯ ಆ ಶಾಮಣ್ಣ ಹುಟ್ಟದಾಗ ಹೇಳ ನನಗೆ, ಮನಿ ಮಾಡ್ತೇನೆ ಅಂತ ರೊಕ್ಕ ತಗೊಂಡಿ ಅಂತ ಅಂಬಲ್ಲಿ.
ಅಲ್ಲ, ನಿಮ್ಮ ಸ್ವಾಮಿ ನಿನಗೆ ಹೇಳ್ತೀನಿ.
ಹಾ, ಮತ್ತ ನೀ ಪುಕ್ಸಟ್ಟಿದಾಗ ರೊಕ್ಕ ತಕೋ, ಪಂಚಾಯತಿದಾಗ ಗರೀಬನ್ ಮನಿ ಬೇಡ.
ಹಾ ಹಾ ಮಾಡ್ತಾಳಪ್ಪ, ಇವತ್ತಿನ ನಾಳೆ ಮಾಡ್ತಾಳ.
ಏ, ಅವ್ರ ಮನೆ ಇರ್ಬಿಟ್ಟು ರೊಕ್ಕ ತಿಂದು ಏನ್ ನಡ್ಸಿ ಪಂಚಾಯತಿ ಭೂತಾಳಿ ಎಬ್ಬಿಸ್ತೀನಿ ನೀನು? ಆ ಏ ಏನ್ ಸುಮ್ಮನ್ ಕೂತ್ರ ಹಂಗಲ್ಲ.
ಏ ನೋಡ್ರ ತಮ್ಮ, ನೀವು ಪೈಪಿನ ರೊಕ್ಕ ಎಷ್ಟ್ ತಿಂದೀರಿ, ನಳ್ಳಿನ ತುಟಿದ ರೊಕ್ಕ ಎಷ್ಟ್ ತಿಂದೀರಿ, ಆ ಸಾಮಾನ್ ತರ್ತಿ ಅಂತ ರೊಕ್ಕ ಎಷ್ಟ್ ತಿಂದೀರಿ.
ಹಾ ಹಾ
ರೊಕ್ಕ ತಿಂತಾರ,
ಇಲ್ಲಿ ಕುಲ್ಲ ಕುಲ್ಲ ಆಗ್ಬೇಕು ಮಾತು.
ಲೆಕ್ಕ ಕೊಡ್ಬೇಕಲ್ಲ ಅದ್ರದ್ದು.
ಲೆಕ್ಕ ಕೊಡ್ಬೇಕು ನೀವು.
ಲೆಕ್ಕ ಕೊಡ್ರಿ.
ಹುಚ್ಚುಚ್ಚು ಮಾಡಬಾರ್ದು ಸುಮ್ಮನೆ.
ರೊಕ್ಕ ತಿಂತಾರಂತ.
ಕೆಟ್ಟ ಮಾತು.
ಆ ಏ, ಒಣ ಮಾತ್ ಹೋದ್ರಲ್ಲ.
ಏ, ರೊಕ್ಕ ಕಟ್ ಹೋದ್ರು.
ಇವ್ರು ಹಿಂಗ್ ಕೇಳ ಸರ್, ಇವ್ರಿಗೆ ಮಕ್ಕಳಿಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಉಂಡೆ ಹೇಳಿದ್ರು ಸುಮ್ಮನೆ ಇವ್ರು ಆ ಖಾತಿ ಬರ್ತಾರೆ.
ಹಾ ಹಾ ಬೇಕು ಬೇಕು. ಏ ಪೊಲೀಸ್ ಕರ್, ಪೊಲೀಸ್ ಫೋನ್ ಮಾಡಿ, ಫೋನ್ ಮಾಡಿ.
ಪೊಲೀಸರು ನಾವು ಬರ್ತೀವಿ. ಇದು ಪೊಲೀಸರು ಅಂದ್ರೆ ನಮಗೆ ಬರ್ತದೆ
ಆ? ಏನದ ಕರೆ ಕರೆ ಹೇಳು.
ನೋಡ್ರಿ.
ಹೇಳು.
ಯಾವಾಗ ನೀವು ಪಂಚಾಯತ್ ಸಾಮಗ್ರಿಗಳು ಖರೀದಿ ಮಾಡಕ್ ನೀವು ಹೋಗಿರಿ ಅಂತ ಅಂತೀರಲ್ಲ, ಅದ್ರ ನಾವು ಒಬ್ಬನೇ ಇದ್ರಾಗ ನಾವು ಒಬ್ಬ ಇಲ್ರಿ.
ಹಾ, ಯಾರ್ಯಾರು ಯಾರ್ಯಾರು ಇದ್ದೀರಿ?
ಈ ಕಡೆ ಮುಂದಕ್ಕ, ಈ ಕಡೆ ಮುಂದಕ್ಕ.
ಫುಲ್ ಏನದ
ಅಲ್ಲ, ಹೇಳಕ್ ನಿಮಗೆ
ನೀವು ಹೇಳಿ.
ಅಲ್ಲ, ಇದ್ರಾಗ ನಾ ಬಿ 25,000 ತಿಂದಿರ್ತಾರೆ.
ಹಾ,
ಇವ್ರು ಬಿ 25,000 ತಗೊಂಡಾರ. ತಿರುಪತಿ ತಿಮ್ಮಪ್ಪ ಹೋಗ್ಯಾರ, ತಲೆ ಬಸ್ಕೊಂಡು ಬೇಕಾದ್ರೆ ಕೇಳಿ ನೀವು.
ವಾ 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 ವಾ.
ನಾ 4 ದಿನ ಸುಟ್ಟಿ ಹಾಕಿ. ಅರೆ, ನಿಮ್ಮ ನೆತ್ತಿ ಮೇಲೆ ತಿರುಪತಿ ಆಣೆ ಮಾಡ್ತಾರೆ.
ಏನ್ ಕರೆ?
ನಾಲ್ಗೆ.
ಓ ಪಿಡಿಒ, ಏನ್ ನಡ್ಸಿರಿ ಇದು ಕೆಲಸ?
ಇಲ್ಲರಿ, ನಾವೆಲ್ಲ ಸಾಮಾನ್ ತಂದು ಹಾಕಿದೇವು, ಏನ್ ಹೇಳ್ತಾರವ ಅಂದ್ರ.
ಏನ್ ಸಾಮಾನ್ ತಂದ್ರಿ?
ಸಾಮಾನ್ ತಂದು ಹಾಕ್ಯಾರಲ್ಲ, ಆ ನಮ್ಮ ಅಂಗಳಾಗ ಪೈಪ್ ನೀರಿದ್ರಿ.
ಹಾ.
ಒಂದೇ ದಿನದಾಗ ಲಾರಿ ಹೋಗೋದ್ರ ಒಡ್ಕೊಂಡ್ ನೀರೇ ಬಂದಾವೆ.
ಅಲ್ರಿ ಸಾಬ್ರೆ, ನಾವು ಮೆಂಬರ್ಗಳು ನಿಮ್ಮ ಮೇಲೆ ಭರೋಸೆ ಇಕ್ಕಿದೇವ್.
ಅಂತ ಹಾಕ್ಯಾರು.
ನೀವ್ ಒಬ್ಬ ಸರ್ಕಾರಿ ನೌಕರರಾಗಿ ಹಿಂಗ್ ಮಾರಿ ಮಸಿ ಬೆಳಿತೀರೇನ್ರಿ ನೀವು?
ಲೈಟ್ ಎಲ್ಲ ಒಂದೇ ದಿನ.
ಹೌದು ಹೌದು ಅಮ್ಮ, ಖರೆ ಅಂದಿ.
ಮತ್ತ
ಆ ಹೆಣ್ಮಗಳಿಗೆ ಓದ್ಲೇ ಬರಲೇ ಬರಲ್ಲ.
ನೋಡ್ರಿ,
ಆದ್ರೆ ಇವರು ಬೇಲಿನೇ ಎದ್ದು ಹೊಲ ಮೈದಾನ ಮಾಡ್ಯಾರ. ಇದು ಬಹಳ ರೊಕ್ಕ ಮಾಡ್ಯಾರ.
ರೊಕ್ಕ ಪನಿಷ್ಮೆಂಟ್ ಬೇಕು.
ಹೋಗಂದ್ರೆ ನಡೆಯಲ್ರಿ. ಇವ್ರಿಗೆ ನೌಕರಿ ತೆಗೆದ ಇವ್ರಿಗೆ ಸಸ್ಪೆಂಡ್ ಮಾಡ್ತೀವಿ.
ಡಿಸ್ಮಿಸ್ ಡಿಸ್ಮಿಸ್.
ಹೋಗಿ ಹೋಗ್ಲಾಕ ನಡ್ರಿ, ಹೋಗಿ ಬರ್ಲಾಕ. ಹಾ, ಹಂಗ ಮಾತ್ ಬರ ಉಂಟು.
ಏನದ ಹೊರಗೆ ಬರ್ರಿ.
ಆ ಹೆಣ್ಮಗಳಿಗೆ ಅಧ್ಯಕ್ಷ ಸ್ಥಾನ ಕಿಚ್ಚಾತ್ರಿ ಈಗ.
ಹೋಗ್ರಿ.
ನಡ್ರಿ.
ಇಲ್ಲ, ಪೈಲೆ
ಎಂತಕ್ಕ ಒಳ್ಳೆ ಹಳ
ಅಂತ ನಾವು ಗೆಲ್ಲಿಸಿ ಅಧ್ಯಕ್ಷ ಸೀಟ್ ಕೊಟ್ಟಿದ್ರೆ ಆಕಿ ಒಳ್ಳೆಕಿನ ಹಾಳ. ಪಾಪಕ್ಕೆ ಏನೋ ಅಕ್ಷರ ಓದ್ ಬರ್ಲಾರ್ದಕ್ಕ ಬರೋದಕ್ಕೆ ಏನ್ ಮಾಡ್ಯಾರ ಅಂದ್ರ ಗಂಡ ಕುಡ್ಸೇಟಿ ಇವಾಗ ವಿಡಿಯೋ ಏನ್ ಮಾಡ್ಯಾರ ಅಂತ ಪಾಪ ಆಕಿ ಓದಾಕ ಬರ್ಲಾರ್ದಕ್ಕೆ ವ್ಯವಹಾರ ಮಾಡ್ಯಾರ. ಆಕಿ ಗೊತ್ತಿಲ್ಲ ಪಾಪ. ಆಕಿಗೆ ಯಾಕ ನೀವು ಆಕಿ ಇದು ಮಾಡ ಹೇಳ್ತೀರಿ?
ಆಗ್ಲಿ ಅಮ್ಮ, ಆಗ್ಲಿ.
ಇಲ್ಲ, ಆಕಿ ಆಕಿ ಬರಬರ ಇರ್ಬೇಕು, ಆಕಿ ಒಳ್ಳೆ ಹೇಳ್ಕೊಂಡು
ನಿಂದು ಒಂದು ಮಾತು ಖರೇನೆ ಅದ.
ಆಯ್ತು ಆಯ್ತು ಆಯ್ತು.
ಅದಕ್ಕೆ ಈ ಪುಸ್ತಕದಾಗ ಮತ್ತೆ ಈ ವಿಡಿಯೋಗ ಸದಾ
ಹಾ. ಹಾ.
ಎಲ್ಲರಿಗೂ ಒಂದು ಮಾತು ಹೇಳ್ತಾರೆ, ತಪ್ಪು ತಿಳ್ಕೊಬೇಡ. ನಾ ಸತ್ಯ ಬರೋಣ ರೊಕ್ಕ ತಗೊಂಡಿದ್ದು ಖರೆ 10,000, ಮತ್ತ ಕರಿಯಣ ಬಲಿ 5,000 ತಗೊಂಡಿದ್ದು ಖರೆ ಅದ. ನಾನು ಒಂದು 4 ದಿನದಾಗ ಪಂಚಾಯತ್ ಮುಂದೆ ತಂದು ಕೊಡಕ್ಕೆ.
ಅದು ಆಯ್ತು. ಕಮಿಷನ್ ತಿಂದಿದ್ದು 5 ಲಾಖ ರೂಪಾಯಿ.
ಇಲ್ಲ,
ಡೂಪ್ಲಿಕೇಟ್ ಸಾಮಾನ್ ತಂದಿರಿ, ನೈಟ್ ರಾತ್ರಿ ಹಾಕಿರಿ ಮಸ್ತಿನಾಗ.
ರಾತ್ರಿ ಏನಾಗ್ಲಿ ಕಂಬ ಏನೇ ಲೈಟ್ ಮನೆ.
ಏನ್ರ ಮಾಡಿ ರೊಕ್ಕ ಕಟ್ರಿ. ನೋಡಮ್ಮ ಅಧ್ಯಕ್ಷಮ್ಮ, ನೀ ಅಂದ್ರೆ ಹೇಳಂದ್ರೆ ನಾಲ್ಕು ಮಾತು ಹೇಳು. ಪಂಚಾಯತ್ ಮುಂದೆ ಕೆಲಸ ಮಾಡಿ.
ಹೇಳಲ್ದನೆ ಹೆಂಗದ ನೀವೆಲ್ಲರೂ ಹೇಳತ್ತೀರಿ, ನಾ ಸುಮ್ಮಾಗಿದೆ.
ಹೌದಮ್ಮ, ಹೌದು.
ನೋಡ್ರಿ, ಎಲ್ಲ ಸದಸ್ಯರೇ, ನಿಮ್ಮಲ್ಲಿ ನಾನು ಏನದಂದ್ರ ನಾನು ಮನವಿ ಮಾಡ್ತೆ. ಈ ಪುಕ್ಸಟ್ಟೆ ನನ್ನ ಗಂಡ ಅನ್ಸ್ಕೊಂಡ್ ಬೇಕಾಗಿರ್ತಕ್ಕಂಥ ಅವ್ಯವಹಾರಗಳನ್ನ ಮಾಡಿ ನನ್ನ ಹೆಸರು ಕೆಟ್ಟ ಮಾಡ್ಯ. ಅದಕ್ಕೆ ಏನದ, ನಾ ಕೂಲಿನೋ ನಾಲಿನೋ ಸೆದೆ ಸೆದೆದು ಕಳೆದು ಈ ಪಂಚಾಯತಿಯಲ್ಲಿ ಎಷ್ಟು ದುಡ್ಡು ಖರ್ಚಾಗ್ಯದ ಅಷ್ಟು ದುಡ್ಡು ನಾ ತಂದು ಕಟ್ತೆ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ನನ್ನ ಕ್ಷಮಿಸ್ಬೇಕಂತ ಹೇಳಿ.
ಆಯ್ತು, ಆಯ್ತು, ಆಯ್ತು.
ಅದು ತಪ್ಪು. ಅದು ನಮ್ಮ ಪಂಚಾಯತ್ ಅಲ್ಲ.
ಭಾಳ ಬಾಳಕೆ ಮಗ.
ಆಯ್ತಮ್ಮ, ಆಯ್ತಾಯ್ತು, ಖರೆ ಅದ. ಹೆಣ್ಮಗಳನ್ನು ಪಾಪ ಬಹಳ ನೇತ್ರಿಂದ ಅವರು ತಪ್ಪು ಒಪ್ಕೊಂಡು ಅವರು ಹೇಳೇರಿ. ಆದ್ರೆ ಸರ್ಕಾರಿ ನೌಕರಿ ಮನುಷ್ಯ ಮಗ ಕಳ್ಳ ಕಳ್ಳ ನಿಂತ ನಿಂತ ಮಾತ್ ಬಂದಾಗ ಬರೀ ಕಣ್ಣು ಬಿಡ್ಲಕ್ಕ ಇವನ್ ಹೆಂಗ್ ಮಾಡ್ತೀರಿ?
ಏಯ್, ರೆಗ್ಯುಲೇಷನ್ ಆಗ್ಬೇಕ್ರಿ.
ಹಾ,
ಏನ್ ಅಧಿಕಾರಿ ಕೊಡು.
ಬರೀ ಪ್ರೊಸೀಡಿಂಗ್ ಬರೀರಿ.
ಕಂಪ್ಲೇಂಟ್ ಮಾಡಿ ನೌಕರಿ ಸಸ್ಪೆಂಡ್ ಮಾಡಿ.
ಕೇಳಕರ ಕೇಳ್ರಿ.
ನಾನು ಕೂಡ ನಿಮ್ಮಲ್ಲಿ ಮನವಿ ಮಾಡ್ತೀನಿ. ಏನೋ ಅವ ನಮ್ಮ ಏನ ಪುಕ್ಷಟೆ ನನ್ನ ಸರಿ ಬಂದು ನಾನು ತಲೆ ಕೆಳಗವ ಇಲ್ಲ ಅಂದ್ರೆ ನಾನು ಯಾವತ್ತೂ ತಗೊಳ್ಳವಲ್ಲ. ನನ್ನಿಂದ ಒಂದು ತಪ್ಪಾಗ್ಯದ. ಹಾಗಾಗಿ ದಯವಿಟ್ಟು ನಾನು ಕ್ಷಮೆ ಕೇಳ್ತೀನಿ. ಮುಂದಿನ ಕೆಲಸ ಮಾಡೋಣ ಅಂತ ಹೇಳಿ ಬೇಕಾದ್ರೆ ಬರ್ಕೊಡೋದು ಬರ್ಕೊಡು.
ಹಾ, ಬರ್ಕೊಡು, ಬರ್ಕೊಡು.
ಆಯ್ತಾಯ್ತು.
ಆಯ್ತು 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 ಆಯ್ತು.
ಅದು ಆಯ್ತು.
ಹಾ.
ಪುಕ್ಸಟ್ಟೆ ಪಂಚಾಯತ್ ಪೈಲೆ ಹೊರಗೆ ನಡಿ. ನಿನ್ನ ಹೆಂಡತಿ ಹಾಗಾರ ಚೇರ್ಮನ್ ಆಗಿ ಮುಂದುವರಿಬೇಕಾಯ್ತು. ಈ ಪಂಚಾಯತಿ ಯಾವುದೇ ವ್ಯವಹಾರದಾಗ ನೀ ಬರಂಗಿಲ್ಲ.
ಗಂಡ ಅಂದ್ರೆ ಮನೆ ಕೆಲ್ಸದ ಪಂಚಾಯತ್ಯಾಗ ಇಲ್ಲ. ಏ ಪುಕ್ಸಟ್ಟೆ.
ಚಲೋ, ಚಲೋ. ಅಲ್ಲೇ.
ಅಕ್ಕ ನೀ ಕೇಳುವ,
ತಂಗಿ ನೀ ಬಾರವ್ವ.
ಸಂವಿಧಾನ ತಿಳಿಯವ್ವ,
ಅಕ್ಕಾಗಿ ಕೇಳುವ, ತಂಗಿ ನೀ ಬಾರವ್ವ, ಸಂವಿಧಾನ ತಿಳಿಯವ್ವ, ಸಂವಿಧಾನ ತಿಳಿಯವ್ವ.
ಗ್ರಾಮ ಪಂಚಾಯತಿ ಆಳುವ, ಗ್ರಾಮ ಪಂಚಾಯತಿ ಆಳುವ ನಿನಗೂ ಕೂಡ ಐತವ್ವ. ಅಕ್ಕ ನೀ ಕೇಳವ್ವ, ತಂಗಿ ನೀ ಬಾರವ್ವ, ಸಂವಿಧಾನ ತಿಳಿಯವ್ವ, ಸಂವಿಧಾನ ತಿಳಿಯವ್ವ.
ಹೆದರಿಕೆಗೆ ಹೆದರ ಬ್ಯಾಡ, ಮಂದಿನ ಮರಿಯ ಬ್ಯಾಡ.
ಹೆದರಿಕೆಗೆ ಹೆದರ ಬ್ಯಾಡ, ಮಂದಿನ ಮರೆಯ ಬ್ಯಾಡ.
ಜನರ ಕೆಲಸ ಮಾಡವ್ವ, ಈ ಊರಿನ ಕೆಲಸ ಮಾಡವ್ವ.
ಜನರ ಕೆಲಸ ಮಾಡವ್ವ, ಈ ಊರಿನ ಕೆಲಸ ಮಾಡವ್ವ.
ಊರಿಗೆ ಉಸಿರಾಗವ್ವ, ಅಕ್ಕ ನೀ ಕೇಳವ್ವ, ತಂಗಿ ನೀ ಬಾರವ್ವ,
ಸಂವಿಧಾನ ತಿಳಿಯವ್ವ, ಸಂವಿಧಾನ ತಿಳಿಯವ್ವ.
ಹೆಣ್ಣಾಗಿ ಹುಟ್ಟಿದ್ದಿ, ಹೆಣ್ಣಾಗಿ ಬಾಳಿದ್ದಿ,
ಹೆಣ್ಣಾಗಿ ಹುಟ್ಟಿದ್ದಿ, ಹೆಣ್ಣಾಗಿ ಬಾಳಿದ್ದಿ.
ಕೂಸುಗಳನ್ನ ಸಾಕಿ, ಕೂಸುಗಳನ್ನ ಸಾಕಿ, ಸಂಸಾರ ಕಟ್ಟಿದಾಕಿ. ಅಕ್ಕ ನೀ ಕೇಳವ್ವ, ತಂಗಿ ನೀ ಬಾರವ್ವ, ಸಂವಿಧಾನ ತಿಳಿಯವ್ವ, ಸಂವಿಧಾನ ತಿಳಿಯವ್ವ. ಸಂಸತ್ತು ಈ ದೇಶ, ಸಂಸತ್ತು ಈ ದೇಶಕ್ಕ, ವಿಧಾನಸೌಧ ರಾಜ್ಯಕ್ಕ.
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 ಹಳ್ಳಿ ಹಳ್ಳಿಗೂ ಪಂಚಾಯ್ತಿ,
ಹಳ್ಳಿ ಹಳ್ಳಿಗೂ ಪಂಚಾಯಿತಿ,
ನಮ್ಮ ಹಳ್ಳಿ ಹಳ್ಳಿಗೂ ಪಂಚಾಯ್ತಿ,
ಹಳ್ಳಿ ಹಳ್ಳಿಗೂ ಪಂಚಾಯಿತಿ.
ಐತಿ.
ಅಕ್ಕ ನೀ ಕೇಳವ್ವ, ತಂಗಿ ನೀ ಬಾರವ್ವ, ಸಂವಿಧಾನ ತಿಳಿಯವ್ವ, ಸಂವಿಧಾನ ತಿಳಿಯವ್ವ.
ಅಕ್ಕ ನೀ ಕೇಳವ್ವ, ತಂಗಿ ನೀ ಬಾರವ್ವ, ಸಂವಿಧಾನ ತಿಳಿಯವ್ವ, ಸಂವಿಧಾನ ತಿಳಿಯವ್ವ. ಅಕ್ಕ ನೀ ಕೇಳವ್ವ, ಸಂವಿಧಾನ ತಿಳಿಯವ್ವ, ಸಂವಿಧಾನ ತಿಳಿಯವ್ವ. ಕಲಾವಿದರು ತಮ್ಮ ಪಾತ್ರ ಪರಿಚಯವನ್ನು ಮಾಡ್ಕೋಬೇಕಾಗಿ ವಿನಂತಿ.
ನನ್ನ ಹೆಸರು ಬಕ್ಕಪ್ಪ ದಂಡಿ, ನಮ್ಮೂರು ಮಾಳೆಗಾಂವು. ನಾನು ಸತ್ಯಬೋರನ ಪಾತ್ರವನ್ನ ಮಾಡಿದ್ದೇನೆ.
ಮಹಾಜನತೆಗೆ ಭಾಳ ಅಭಿನಂದನೆ ಹೇಳ್ತೀನಿ. ನಾನು ಕನಸನ್ನು ಕಂಡಿದ್ದೆ, ಬೀದರಲ್ಲಿ ಯಾವಾಗಾದರೂ ಒಂದು 7 ದಿನ ನಾಟಕೋತ್ಸವ ಮಾಡಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ನನ್ನ ಕನಸಿನ ಕೂಸಾಗಿತ್ತು. ಇವತ್ತು ಆ ಕನಸಿನ ಕೂಸು ನನಸಾಗಿದೆ ಅಂತಕ್ಕಂಥದ್ದು ತಮ್ಮ ಎದುರುಗಡೆ ಹೇಳ್ತಾ ಇದ್ದೀನಿ. ಯಾಕಂದರೆ ಇಡೀ ರಾಜ್ಯದಲ್ಲೇ ಒಂದು ಒಳ್ಳೆ ರೀತಿಯ ಕೆಲಸ ಮಾಡ್ತಕ್ಕಂಥ ನಾನಂತಲ್ಲ, ನನ್ನ ಜೊತೆಯಲ್ಲಿರ್ತಕ್ಕಂಥ ಎಲ್ಲ ಗೆಳೆಯರು ಸಂಗತಿಗಳೆಲ್ಲ ಸೇರ್ಕೊಂಡು ಇವತ್ತು 7 ದಿನಗಳ ನಾಟಕೋತ್ಸವ ಮಾಡ್ತೀವಿ. ಈ 7 ದಿನಗಳ ನಾಟಕೋತ್ಸವದಲ್ಲಿ ಎಂಥ ಉತ್ಸಾಹಿಗಳು, ಸಾಹಿತಿಗಳು, ಚಿಂತಕರು, ಕಲಾವಿದರೆಲ್ಲ ಬಂದು ಭಾಳ ಪ್ರೀತಿಯಿಂದ ಭಾಗವಹಿಸಿದ್ರು. ಇವತ್ತಿಗೂ ಕೂಡ ನಾಳೆ ಏನು ಮಾಡ್ಬೇಕಂತ ನಾನು ಕೇಳ್ತಾ ಇದ್ದಾರೆ. ಅಂದರೆ 7 ದಿನ ಅಭಿರುಚಿ ಹುಟ್ಟಿಸಿದ್ವಿ ವಿಜಯಕುಮಾರ್ ಸೋನಾರಿ ಅವರೇ, ಈಗ ಮುಂದೆ ನಾವು 7 ದಿನ ಬಿಟ್ಟು ಮತ್ತೆ ಏನು ಮಾಡ್ಬೇಕಂತಕ್ಕಂಥ ಸಾಹಿತಿಗಳು, ಕೆಲ ಕಲಾವಿದರೆಲ್ಲ ನನಗೆ ಪ್ರಶ್ನೆ ಮಾಡ್ತಾಯಿದ್ರು. ಇಲ್ಲ, ನಾವು ನೀವೆಲ್ಲ ಕೂಡ ಮತ್ತೆ ಯಾವ ರೀತಿ ನಾಟಕ ಮಾಡೋಣ ಮಟ್ಟೋಣ ಅಂತಕ್ಕಂಥ ಉದ್ದೇಶ ಇಟ್ಕೊಂಡಿದ್ವಿ. ಅದಕ್ಕಾಗಿ ಇವತ್ತು ನಾನು ಮಾಧ್ಯಮದ ಮೂಲಕ ವಿನಂತಿ ಮಾಡ್ಕೊತಾ ಇದ್ದೀನಿ. ನಿಜವಾಗಲೂ ನಾನು ಒಬ್ಬನೇ ಅಲ್ಲ, ನೀವು ಮಾಧ್ಯಮ ಏನು ನಾನು ಪತ್ರಿಕಾಗೋಷ್ಠಿ ನಡೆಸಿದ್ದೆ, ಆ ಸಂದರ್ಭದಲ್ಲಿ ತಾವೆಲ್ಲರೂ 7 ದಿನಗಳ ನಾಟಕೋತ್ಸವ ಬಂದಾಗ ಎಲ್ಲರೂ ಕೂಡ ಪತ್ರಿಕೆ ಮಾಧ್ಯಮದಲ್ಲಿ ಮತ್ತು ಮಾಧ್ಯಮ ಮೀಡಿಯಾದಲ್ಲಿ, ಏನು ಪ್ರಿಂಟ್ ಮೀಡಿಯಾದಲ್ಲಿ ಎಲ್ಲ ಬಂದಿದೆ. ಅದನ್ನು ನೋಡಿ ಜನ ಸಾಲು ಸಾಲಾಗಿ ಸಾಲು ಸಾಲಾಗಿ ಜನ ಬರ್ತಕ್ಕಂಥದ್ದು, ಯಾವ್ದು ನಾಟಕ ಇದೆ ಯಾವ್ದು ನಾಟಕ ಇದೆ ಅಂತ ಕೇಳ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಿತ್ತು. ಅದಕ್ಕೆ ನಿಮಗೂ ನಾನು ಅಭಿನಂದನೆ ಹೇಳ್ತೀನಿ. ಮತ್ತು ಎಲ್ಲ ಬೀದರ್ ಜಿಲ್ಲೆಯ ಸಮಸ್ತ ಕನ್ನಡಿಗರಿಗೂ, ಕಲಾವಿದರಿಗೂ, ಸಾಹಿತಿಗಳಿಗೂ ಮತ್ತು ನನಗೇನು ಪ್ರಪೋಸ್ ಎಲ್ಲರೂ ದಾನಿಗಳು, ಕೆಲವು ಹಿತಚಿಂತಕರು ನನಗೆ ಸಹಕಾರ ಮಾಡಿದ್ದಾರೆ ಅಂತ ಮಾನ್ಯರಿಗೆಲ್ಲ ಕೂಡ ನಾನು ಅಭಿನಂದನೆ ಹೇಳ್ತೀನಿ. ಮತ್ತೆ ಮುಂದಿನ ದಿನಗಳಲ್ಲಿ ನಾಟಕೋತ್ಸವಗಳಾಗಲಿ, ತತ್ವಪದಗಳಾಗಲಿ, ಮೊಹರಂ ಉತ್ಸವಗಳಾಗಲಿ, ಗಿಗಿ ಪದಗಳಾಗಲಿ, ಎಲ್ಲವೂ ಕೋಲಾಟಗಳು ನಸಿದು ಹೋಗ್ತಕ್ಕಂಥ ಕಾರ್ಯಕ್ರಮ ನಿಮ್ಮ ಮಾಧ್ಯಮದ ಮೂಲಕ ಮತ್ತೆ ಮುಂದೆ ಮಾಡೋಣ. ಈ 7 ದಿನಗಳ ಕಾರ್ಯಕ್ರಮ ಯಶಸ್ವಿ ಆಗಿದೆ ಅಂತೇಳಿ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ. ಇದು ವಾತಾವರಣ ಬೀದರ್ನಲ್ಲಿ ಸಂಭ್ರಮಾಚರಣೆ ಇದೇ ರೀತಿ ನಡೀಲಿ ಅಂತ ಹೇಳ್ತಾ ನಾನು ಇವತ್ತು 7 ದಿನದ ಮುಕ್ತಾಯ ಸಮಾರಂಭದಲ್ಲಿ ಬಹಳ ಖುಷಿಯಿಂದ ತಮ್ಮ ಮಾಧ್ಯಮದ ಮೂಲಕ ವಿಷಯ ಹೇಳ್ತಾ ಇದ್ದೀನಿ. ನನ್ನ ಹೆಸರು ವಿಜಯಕುಮಾರ್ ಸೋನಾರೆ, ಬೀದರ್. ನಮಸ್ಕಾರ.